UK HB Tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರು. ಈ ವಿಡಿಯೋದಾಗ ಮಹೀಂದ್ರ ಕಂಪನಿದ ಅರ್ಜುನ್ ಅಲ್ಟ್ರಾ 605 DI, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಈ ಟ್ರ್ಯಾಕ್ಟರ್ದಾಗ ಏನು ತಿಳಿಸ್ಕೊಡ್ತೇನಪ್ಪ ಅಂದ್ರೆ, ಅದ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕಂಡೀಷನ್ ಇದಾವಿಲ್ಲೋ, ಟೈರ್ ಕಂಡೀಷನ್ ಇದಾವಿಲ್ಲೋ, ಟ್ರ್ಯಾಕ್ಟರ್ ಒಳ್ಳೇದೈತಿಲ್ಲೋ, ಆಮೇಲೆ ಅದು ಯಾವ ಪಾಸಿಂಗ್ ಐತಿ, ಅದ್ರ ಮಾಡಲ, ಎಷ್ಟನೇ ಓನರ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಫೈನಲ್ ರೇಟ್ ಏನು ಮತ್ತು ಏಜೆಂಟ್ರ ಮೊಬೈಲ್ ನಂಬರ್ ಏನು, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮದೊಂದು ನಿಮಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಮಹೇಂದ್ರ ಕಂಪನಿದ ಅರ್ಜುನ್ ಅಲ್ಟ್ರಾ 605 DI 50 HP tractor ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರು 2010 ಐತಿ, K 29 passing ಐತಿ. ಟ್ರ್ಯಾಕ್ಟರ್ದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಕಂಡೀಷನ್ ಅದಾವ, ಟೈರ್ ಕೂಡ ಕಂಡೀಷನ್ ಅದಾವ ಗೆಳೆಯರ. ಟ್ರ್ಯಾಕ್ಟರ್ ಕೂಡ ಕಂಡೀಷನ್ ಐತಿ. ಇತ್ತಾಗ ಬಾಗಲಕೋಟೆ ಸೈಡ್ ನಿಮಗೆ ಟ್ರ್ಯಾಕ್ಟರ್ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಟ್ರ್ಯಾಕ್ಟರ್ ತೊಗೊಳೋದ್ರ ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ 605 DI second hand tractor ತೊಗೊಳೋದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಅದೇ ರೀತಿ ನಿಮಗೂ ಹಳೆಯ ಟ್ರ್ಯಾಕ್ಟರ್ ಹುಡ್ಡ, ಬಂಪರ, ವೇಟ, ಟ್ರ್ಯಾಕ್ಟ್ರ, ಟೇಲರ, JCB, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೂಟರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ ಇಂಥವು ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕಡಿಮೆ ಲಾಭದಲ್ಲಿ ಅಥವಾ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಈ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. K 29 passing ಐತಿ, 2010 ಮಾಡಲ್ ಐತಿ. ₹4,40,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ.